ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಶಿ ಮಾತಾಡ್ತಾ ಇದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದೆ, thank you so much. ಏನಪ್ಪ ಇದು ಕಿಚನ್ ಎಲ್ಲ ತೋರಿಸ್ತಾರೆ ಅಂತ ಹೇಳ್ಕೊಬಿಡಿ. ಇದಿರೋದೇ ನಮ್ಗೆ ಇಷ್ಟೇ ಇರೋ ತುಂಬ ಚಿಕ್ಕ ಕಿಚನ್ ಇದು. ನಾವು ಇಲ್ಲೇ ವೀಡಿಯೋ ಮಾಡಬೇಕು. ದಯವಿಟ್ಟು ಯಾರು ತಪ್ಪಾಗಿ, ಇದು ತುಂಬಾ ಫುಟ್ಟು ಚಿಕ್ಕದು ಇದು ಕಿಚನು. ಇದು ನನಗೆ ಫೇವ್ರೆಟ್ ಕಿಚನ್ ಇದು. ನನಗೆ ಯಾವಾಗೆಲ್ಲ ಟೈಮ್ ಇರುತ್ತೆ ಅವಾಗೆಲ್ಲ ನಾನು ಕಿಚನಲ್ಲೇ ನಾನು ಟೈಮ್ ಇದು ಮಾಡ್ತೀನಿ, ಕಾಲ ಕಳಿತೀನಿ. ಆ ಕಾಲ ಕಳಿತೀನಿ ವೇಸ್ಟ್ ಆಗಲ್ಲ, ಎಲ್ಲ ಕೆಲಸ ಏನಾದರೂ ಮಾಡ್ತಾ ಇರ್ತೀನಿ, ಆಯಿತಾ. ಯಾರೋ ಒಬ್ರು ನಂಗೆ ಕಮೆಂಟ್ಸ್ ಹಾಕಿದ್ರು, ಅಕ್ಕ ನಿನ್ ದೊಡ್ಡ ಫ್ಯಾನ್ ಅಂತ. ತುಂಬ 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 ಧನ್ಯವಾದಗಳು ಅಷ್ಟು ಒಳ್ಳೆ ಕಮೆಂಟ್ಸ್ ಹಾಕಿರೋದಕ್ಕೆ ನನಗೆ. ಯಾರೋ ಇನ್ನೊಬ್ರು ನನಗೆ ತವಾದ ನೀವು ಲಿಂಕ್ ಕೊಡಿ ಅಕ್ಕ ಅಂತ ಹೇಳಿದ್ದೀರಾ ನೀವು, ಅದು ಕಾಸ್ಟಿನ ತವಾ ಅಂತ. ನೀವು ಅಮೆಜಾನ್ನಲ್ಲಿ ನೀವು ಹಾಕಿದ್ರೆ ಅದು ಬರುತ್ತೆ, ಅದು 2 in 1 ಅಂತ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಇದು ತವಾ ತೊಗೊಂಡು ನಾನು 1.5 ವರ್ಷ ಆಗಿದೆ ತಗೊಂಡು. ನನಗೆ ಅದು ಲಿಂಕು ಇಲ್ಲ, ನನ್ನ ಮೊಬೈಲ್ ಅದು ಹಳೆ ಮೊಬೈಲೇ ಇಲ್ಲ, ನನ್ನ ಕಳೆದೋಗಿದೆ. ನೀವು ಅಮೆಜಾನ್ನಲ್ಲಿ ಬ್ಲಿಂಕೆಟಲ್ಲಿ ಕೂಡ ಸಿಕ್ಕುತ್ತೆ ಇವಾಗ ಬ್ಲಿಂಕೆಟಲ್ಲಿ ಕೂಡ ಇದೆ. ನೀವು ಅದನ್ನು ಹಾಕಿದ್ರೆ ಬರುತ್ತೆ, ಆಯಿತಾ. ನನಗೆ ಲಿಂಕ್ ಸಿಕ್ಕಿದ್ರೆ ಹಾಕ್ತೀನಿ, ಆದರೆ ನನ್ನ ಮಗಳ ಹತ್ರ ಕೇಳ್ತೀನಿ, ಇಲ್ಲ ಅಂದರೆ ಅದು ಲಿಂಕ್ ಇಲ್ಲ ನನ್ನ ಹತ್ರ, ಆಯಿತಾ. ತಪ್ಪಾಗಿ ತಿಳ್ಕೊಂಡು ದಯವಿಟ್ಟು ಸಾರಿ. ನಾನು ಇವತ್ತು ಏನು ಮಾಡ್ತೀನಿ ಅಂತ ಅಂದರೆ ವೆಜ್ ಕುರ್ಮಾ ಮಾಡ್ತಾಯಿದ್ದೀನಿ. ಏನಪ್ಪ ವೆಜ್ ಕುರ್ಮಾ ಎಲ್ಲರಿಗೂ ಮಾಡ್ತೀವಿ, ಇವಳು ಏನು ಮಾಡ್ತಾಳೆ ನೀವು ತಿಳ್ಕೊಬೋದು. ನಾನು ಮಾಡ್ತೀನಿ ನೋಡಿ, ಏನು ಮಸಾಲೆ ಹಾಕ್ತೀನಿ, ಯಾವ ಥರ ಮಾಡ್ತೀನಿ ನೋಡಿ ಒಂದ್ಸಲ ನೀವು. ಮಕ್ಕಳಿಗೆ ಬ್ರೇಕ್ಫಾಸ್ಟ್ಗೆ, ಲಂಚಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅದು. ಇಡ್ಲಿ, ದೋಸೆ, ಚಪಾತಿ, ಸಟ್ ದೋಸೆಗೆ, ಅನ್ನಕ್ಕೆ, ಪರೋಟಾಗೆ ಎಲ್ಲನೂ ತಿನ್ಬೋದು. ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಕಮೆಂಟ್ಸ್ ಹಾಕಿದ್ದೀರಾ ನೀವು ಏನಂತ, ಮಕ್ಳಿಗೆ ತಿಂಡಿ ತೋರಿಸಿ ಯಾಕೆ ಬ್ರೇಕ್ಫಾಸ್ಟ್ಗಂತ ನೀವು. ಇದು ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ, ಪರೋಟ, ಚಪಾತಿಗೆ ಎಲ್ಲದಕ್ಕೂ ಆಗುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೀವು, ಆಯಿತಾ. ಬನ್ನಿ ಮಾಡೋಣ. ನೋಡಿ, ನಾನು ಒಂದು ಹಾಫ್ ಲೀಟ್ರಷ್ಟು ನೀರಿಟ್ಟಿದ್ದೀನಿ ಕುಕ್ಕರಲ್ಲಿ. ಕುಕ್ಕರ್ ಅಂದರೆ ನಾನು ವಿಸಿಲ್ ಮಾಡಿಸಲ್ಲ, ನಾನು ಹೀಗೆ ಓಪನಾಗಿ ಮಾಡೋದು. ನಾನು ಏನೇ ಸಾರು ಮಾಡಿದ್ದೀನಿ ನೋಡಿರ್ಬೋದು ನೀವು. ನಾನು ಕುಕ್ಕರ್ ಜಾಸ್ತಿ ಯೂಸ್ ಮಾಡಲ್ಲ, ನಾನು ಬರೀ ಇದೇ ಥರ ನೀವು ಓಪನಾಗಿ ಯೂಸ್ ಮಾಡೋದು ನಾನು. ಇದು ನೀರು ಕಾಯೋಕಿಡೋಣ, ಸ್ಟವ್ ಆನ್ ಮಾಡ್ತೀನಿ. ಇದು ಸ್ವಲ್ಪ ನೀರು ಬಿಸಿ ಆಗಲಿ, ನಾನು ಅಷ್ಟಕ್ಕೆ ತರಕಾರಿ ರೆಡಿ ಮಾಡ್ತೀನಿ. ನೋಡಿ, ಇವಾಗ ನೀರು ಬಿಸಿಯಾಗಿದೆ. ಇದಕ್ಕೆ ನಾನು 1 ಕಪ್ಪು ಅಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ನೋಡಿ ಎಲ್ಲ ತರಕಾರಿ ಮಿಕ್ಸ್ ನೋಡಿ, ನೋಡಿದ್ರಲ್ಲ, ಇದೇನೋ ಏನೋ ಚಿಕ್ಕಡಿಕಾಯಿ, ಕ್ಯಾಪ್ಸಿಕಮ್, ಕ್ಯಾರೆಟ್, ನೌಕೋಲ್, ಬೀನ್ಸ್, ಆಲೂಗೆಡ್ಡೆ, ಇದು ಇಷ್ಟು ಹಾಕೋಣ. ಚೆನ್ನಾಗಿ ತೊಳೆದಿದ್ದೀನಿ. ಇದು ವೆಜ್ ಕುರ್ಮ ಅಂದರೆ ಎಲ್ಲ ತರಕಾರಿ ಹಾಕಿದ್ರೆ ಅದು ಚೆನ್ನಾಗಿರುತ್ತೆ ವೆಜ್ ಕುರ್ಮ ಅಂತ. ನೀವು ಇಷ್ಟ ಇಲ್ಲ ಅಂದರೆ 2 ತರಕಾರಿ ಕೂಡ ಹಾಕೊಂಡು ಮಾಡ್ಕೋಬೋದು ನೀವು. ಅದ್ರ ಜೊತೆ ನಾನು 1 ಕಪ್ಪು ಹೂಕೋಸು ಇದನ್ನು ಒಟ್ಟಿಗೆ ಹಾಕೋಣ. ಇದೇನಂದ್ರೆ ಇದ್ರ ಜೊತೆ ಸ್ವಲ್ಪನೂ ಉಪ್ಪು ಹಾಕ್ತೀನಿ, ರುಚಿಗೆ ಸ್ವಲ್ಪ ಹಾಕ್ತದೆ ಬಾಯ್ಲ್ ಆಗೋಕ್ಕೋಸ್ಕರ. ನೋಡಿ, ಇವಾಗ ಇದು ಹಾಫ್ ಬಾಯ್ಲ್ ಆಗಬೇಕಷ್ಟೇ, ಜಾಸ್ತಿ ನುಣ್ಣಗೆ ಬೇಯಿಸಿದ್ರೆ ಚೆನ್ನಾಗಿರಲ್ಲ, ಹಾಫ್ ಬಾಯ್ಲ್ ಆಗಬೇಕಿದು. ಇದು ಬೇಯ್ತಾ ಇರಲಿ, ನಾವು ಮಸಾಲೆ ರೆಡಿ ಮಾಡೋಣ. ಅಷ್ಟಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊತೀನಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಒಂದು ಆನಿಯನು, ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ. ಇದು ಖಾರ ಇಲ್ಲ, ದಪ್ಪ ದಪ್ಪ ಇದೆ ಅಷ್ಟೇ. ಇದು ಖಾರ, ಇದು ಖಾರ ಇಲ್ಲ. ಇದ್ರ ಜೊತೆ ನಾನು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಶುಂಠಿ, ಇದು ಏನು ಪುದೀನ, ಒಂದು 4, ಒಂದು 10 ಗೋಡಂಬಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದು ಅರ್ಧ ಬಾಡಿದೆ. ಇದಕ್ಕೆ ನಾವು ಒಂದು ಅರ್ಧ ಇಂಚು ಶುಂಠಿ, ಸ್ವಲ್ಪ ಮಸಾಲೆ ಸಾಮಾನು ಹಾಕೊಳ್ಳೋಣ. ಮಸಾಲೆ ಅಂದರೆ ನೋಡಿ, ಒಂದು ಚಕ್ಕೆ, 2 ಲವಂಗ, ಒಂದು ಏನಿದು ಕಲ್ಲುವು, ಒಂದು ಏಲಕ್ಕಿ, ಇದು ಮಸಾಲ. ಅದ್ರ ಜೊತೆ ನಾವು ಒಂದು ಅರ್ಧ ಸ್ಪೂನಷ್ಟು ಹುರಿದಿಟ್ಟಂಥ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಆಯಿತು. ಇದಾಯಿತು ಮಸಾಲೆ. ಇದು ಸ್ವಲ್ಪ ತಣ್ಣಗಾಗ್ಬಿಡೋಣ. ನೋಡಿ, ಒಂದು ಸ್ವಲ್ಪನೇ ತೆಂಗಿನಕಾಯಿ, ಇದು ಹುರಿದಿಟ್ಟಿರೋಂಥ ಮಸಾಲೆ. ಇವಾಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಕುರ್ಮಾ ಸಾರು ಅಂದರೆ ಇದೇ ಥರ ಮಸಾಲೆ ಹಾಕಬೇಕು, ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಗಸಗಸೆ, ಇದು ಗೋಡಂಬಿ ಎಲ್ಲ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಈ ನಾನ್ ವೆಜ್ ತಿನ್ನಲ್ಲ ನೋಡು, ಅಂಥವ್ರಿಗಿದು ಚೆನ್ನಾಗಿರುತ್ತೆ. ನನ್ನ ಮಗಳು ನಾನ್ ವೆಜ್ ತಿನ್ನಲ್ಲ, ಅವಳಿಗಿದು ಇಷ್ಟ ಇದು. ಇವಾಗ ಇದನ್ನು ಮಿಕ್ಸಿಗೆ ಹಾಕೋಣ. ಒಂದು ಅದೇ ಕಡಾಯಿ ಇಟ್ಟಿದ್ದೀನಿ. ಇವಾಗ ಈ ಕಡಾಯಿಗೆ ನಾನು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಒಂದೆರಡು ಮೂರು ಸ್ಪೂನ್ ಅಷ್ಟು ಸಾಕು ಆಯಿಲು. ಇವಾಗ ಇದೇ ಆಯಿಲ್ ನಾನು ಒಂದು ಕಟ್ ಮಾಡಿದ ಆನಿಯನ್ ಸ್ವಲ್ಪ ರೋಸ್ಟ್ ಆಗಲಿ. ಸ್ವಲ್ಪ ಇದು ಕೆಂಪಾಗಿದೆ. ಇದಕ್ಕೆ ನಾನು ಒಂದು ಕಟ್ ಮಾಡಿರೋ ಟೊಮೊಟೊ, ಇದು ಸ್ವಲ್ಪ ಸಾಫ್ಟ್ ಆಗಲಿ. ಇವಾಗ ಇದು ಸಾಫ್ಟ್ ಸಾಫ್ಟ್ ಆಗಿದೆ. ಇದ್ರ ಜೊತೆಗೆ ನಾವು ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು, ಇದೆಲ್ಲ ಹಾಕಿದ್ರೆ ಕುರ್ಮಾಗೆ ತುಂಬ ಚೆನ್ನಾಗಿರುತ್ತೆ ಅಂತ. ಈಗ ಇದೆಲ್ಲ ಇದಾಗಲಿ. ನೋಡಿ, ಮಸಾಲೆ ಎಲ್ಲ ಸಾಫ್ಟ್ ಆಗಿದೆ, ಈರುಳ್ಳಿ ಎಲ್ಲ. ಇವಾಗ ಇದಕ್ಕೆ ರುಬ್ಬಿಟ್ಟಿರೋಂಥ ಮಸಾಲೆ ಹಾಕೋಣ. ಇದು ಮಸಾಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಎಣ್ಣೆಲಿ ರೋಸ್ಟ್ ಆಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಇನ್ನೊಂದು ಸ್ವಲ್ಪ. ಈ ಥರ ನೋಡ್ರಲ್ಲ ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿ. ಸ್ವಲ್ಪ ರೋಸ್ಟ್ ಆಗಲಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಇದನ್ನ ತರಕಾರಿಗೆ ಹಾಕೋಣ ನಾವು. ಬನ್ನಿ ಹಾಕೋಣ. ತರಕಾರಿ ಎಲ್ಲ ಹೆಂಗಾಗಿದೆ ಅಂತ. ಇಷ್ಟು ಬೆಂದರೆ ಸಾಕು ನೋಡಿ. ನೋಡಿ, ಇಷ್ಟು ಇದ್ರೆ ಸಾಕು. ಜಾಸ್ತಿ ನುಣ್ಣಗೆ ಬೆಂದರೆ ಇದು ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ ನಾವು ರೆಡಿಯಾಗಿರೋಂಥ ಮಸಾಲೆ ಹಾಕೋಣ. ನೋಡಿ, ನೀವು ಈ ರೀತಿ ಮಾಡಿ ನೋಡಿ. ಹೋಟ್ಲಿಗೆ ಏನು ಹೋಗ್ತೀರ ಕುರ್ಮಾ ಅಂತ, ಮನೆಯಲ್ಲೇ ಮಾಡ್ತೀವಿ ಹೋಟ್ಲು ಸ್ಟೈಲು. ನಮ್ಮ ಮದುವೆಗೆಲ್ಲ ಹೋಗ್ತೀವಲ್ಲ, ಮದುವೆ ಮನೇಲಿ ಕೊಡ್ತಾರಲ್ಲ ಕುರ್ಮಾ, ಅದಕ್ಕಿಂತ ಚೆನ್ನಾಗಿರುತ್ತೆ ಇದು. ನೋಡಿ, ನೀವು ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನಮ್ಗೆ ಇಷ್ಟೇ ಗಟ್ಟಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ನೋಡಿದ್ರಲ್ಲ, ಈಗ ಒಂದು ಸ್ವಲ್ಪ ಬಾಯ್ಲಾಗಲಿ ಮಾಡೋಣ. ನೋಡಿ, ನೋಡಿದ್ರಲ್ಲ ಎಷ್ಟು ಕಲರ್ ಆಗಿದೆ ಅಂತ. ನೋಡಿ, ರೆಡಿ ಇದೆ ಇವಾಗ ಇದು. ಇವಾಗ ಇದಕ್ಕೆ ಸೆಟ್ ದೋಸೆ ಕುರ್ಮಾ, ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ ದೋಸೆಗೆ. ನೋಡಿ, ಈ ಥರ ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಡಿ ಒಂದು ಸಲ. ಮಕ್ಳು ಕಳ್ದೋಗ್ಬಿಡ್ತಾರೆ, ಮಕ್ಳೇನು ದೊಡ್ಡವರೇ ಕಳ್ದೋಗ್ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿದ್ರಲ್ಲ. ನೋಡಿ, ಸೆಟ್ ದೋಸೆ ಅಂತೇನಿಲ್ಲ, ಎಲ್ಲ ತಿನ್ಬೋದು ಇದ್ರಲ್ಲಿ. ಚಪಾತಿ, ಪರೋಟ, ದೋಸೆ, ಇಡ್ಲಿ, ಪ್ಲೈನ್ ದೋಸೆ, ನೋಡಿ ಗೀ ರೈಸು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ ನೋಡಿ. ಎಷ್ಟು ರುಚಿಯಾಗಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡಿದ್ರಲ್ಲ. ವೆಜ್ ಕುರ್ಮಾ, ಮಟನ್ ಕುರ್ಮಾ ಅಂತೇನಿಲ್ಲ, ವೆಜ್ಜಲ್ಲೂ ಕೂಡ ನಾನ್ ವೆಜ್ ತಿಂದಿಲ್ದವ್ರಿಗೆ ವೆಜ್ ಕುರ್ಮಾ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಅವ್ರು ತುಂಬ ಖುಷಿ ಪಡ್ತಾರೆ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಓ, ನಾನು ನಾನ್ ವೆಜ್, ಅವ್ರಿಗೆ ನಾನ್ ವೆಜ್ ಬೇಕು ಅಂತ ಅನ್ಸೋದೇ ಇಲ್ಲ. ನಾನಂತೂ ನಾನ್ ವೆಜ್ ಚೆನ್ನಾಗಿ ತಿಂತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಮಗಳು ನಾನ್ ವೆಜ್ ತಿನ್ನಲ್ಲ, ಅವಳಿಗೋಸ್ಕರ ಇದು ವೆಜ್ ಕುರ್ಮಾ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೂ ಇಷ್ಟ ಆದರೆ ಮಾಡಿಕೊಡಿ. ನೋಡಿ, ಸೆಟ್ ದೋಸೆ ನೋಡಿದ್ರಲ್ಲ. ನಿಮ್ಗೆ ಏನೇನು ಅಡುಗೆ ಬೇಕು ಅಂತ ನಾನು ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮಾಡಿ ತೋರಿಸ್ತೀನಿ. ಬಾಯ್.